ಸುತ್ತಿಸ್ತಾ ಇದೀರಿ ನನ್ನನ್ನ? ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನೀವು? ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನನ್ನ ಮರ್ಡರ್ ಮಾಡಕ್ಕೆ. ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊಂಡ್ ಬಂದ್ರಿ ನೀವು. ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನನಗೆ ಇಂಜುರಿ ಆದ್ಮೇಲೆ 3 ಗಂಟೆ, 3.5 ಗಂಟೆ ಮೇಲೆ ನೀವು ಫಸ್ಟ್ ಏಡ್ ಮಾಡಿ ಕಸ್ಟಡಿ ತಗೊಂಡಿಲ್ಲ. ನನ್ನನ್ನು ಕೊಲೆ ಮಾಡಕ್ ಮಾಡಿದ್ರಿ. ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಅರ್ಥ ಕೊಟ್ಟರು ನಿಮ್ಗೆ ಇಲ್ಲಿ?
ನನ್ನನ್ನು ಶೂಟ್ ಮಾಡಿ ಸಾಯಿಸಿ ಎಂದ CT ರವಿ, ತಲೆಗೆ ಪೆಟ್ಟಾದರೂ ಪೊಲೀಸರ ನಿರ್ಲಕ್ಷ್ಯ. ಬಿಜೆಪಿ ಎಂಎಲ್ಸಿ CT ರವಿ ಅವರನ್ನು ಬಂಧಿಸಿದ ಪೊಲೀಸರು ವಾಹನದಲ್ಲಿಯೇ ರಾತ್ರಿ ಪೂರ್ತಿ ರೌಂಡ್ಸ್ ಹಾಕಿದ್ದಾರೆ. ಕಿತ್ತೂರು, ಲೋಕಾಪುರ್ ಮತ್ತು ರಾಮದುರ್ಗದಲ್ಲಿ ಸುತ್ತಿಸಿದ್ದಾರೆ. ಪೊಲೀಸರ ಈ ಕ್ರಮಕ್ಕೆ CT ರವಿ ಆಕ್ರೋಶ ವ್ಯಕ್ತಪಡಿಸಿದ್ದು, ನಸುಕಿನ ಜಾವ 3 ಗಂಟೆಗೆ ರಸ್ತೆಯಲ್ಲಿ ಧರಣಿ ಕುಳಿತರು. ನನ್ನನ್ನು ಈ ರೀತಿ ಸುತ್ತು ಹಾಕಿಸುವ ಬದಲು ಶೂಟ್ ಮಾಡಿ ಸಾಯಿಸಿ. ನ್ಯಾಯಾಧೀಶರ ಮುಂದೆ ಯಾಕೆ ಹಾಜರುಪಡಿಸ್ತಾ ಇಲ್ಲ? ನನ್ನನ್ನು ಮರ್ಡರ್ ಮಾಡ್ತೀರಾ ಎಂದು ಕೆಂಡಾಮಂಡಲರಾದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
Sir, ಈ ತರ ಮಾಡ್ರಿ ಹೆಂಗ್ರಿ?
ದೂಗಿಸ್ಬೇಕ್ರಿ. ನೀವ್ ಯಾಕೆ ದೂಗಿಸ್ತೀರಿ?
ಯಾಕೆ ಯಾಕೆ ಯಾಕೆ
ನಾವ್ ಯಾರು ತಡೀನ್ರಿ?
ಡ್ರಾಮಾ ಮಾಡಕತ್ತೀರಿ? ಮಿಸ್ಟರ್, ಡ್ರಾಮಾ ಮಾಡಕತ್ತೀರಿ.
ಡ್ರಾಮಾ ಮಾಡ್ತಾ ಇಲ್ರಿ.
ಮತ್ತೆ ಯಾಕೆ ಮೀಡಿಯಾದವ್ರನ್ನ ಯಾಕೆ ತಡೆದಿರಿ? ಇವ್ರೇ.
ತೆಗಿತೀವ್ರಿ,
ಎಲ್ಲ ರೆಕಾರ್ಡ್ ಆಗ್ತಾ ಇದೆ.
ಇದೆಲ್ಲ ಬ್ಯಾಡ್ರಿ,
ಎಲ್ಲ ನಾಟಕ ಬ್ಯಾಡ್ರಿ ಸರ್.
ಗಾಡಿ
ಕಳಿಸ್ತಾ ಇದ್ರಿ.
ಅಲ್ರಿ, ಗಾಡಿ ಆಫ್.
ಅಲ್ರಿ, ರೇಪಿಸ್ಟ್ಗಳನ್ನ ಅರೆಸ್ಟ್ ಮಾಡಕ್ಕಾಗಲ್ಲ ನಿಮ್ಗೆ. ನಿಮ್ಮ ಸ್ಟೇಷನ್ ಅಲ್ಲಿ
ನಿಮ್ ಮಾನ ಮರ್ಯಾದಿಲ್ವಾ?
ಇಲ್ಲಿ ಬಂದ ಇವ್ರಿಗೆ ರೇಪಿಸ್ಟ್ ಗಳನ್ನ ಅರೆಸ್ಟ್ ಮಾಡೋದು ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಗಾಡಿ ಹಚ್ಚಿದ್ದಾರೆ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ.